ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. So ಹೇಗಿದ್ದೀರಾ? ನಾನು ಸುಮಾರು ಹನ್ನೆರಡು ವಾರ ಆಯಿತು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವಾಗ ಅನಗನ್ ಕರ್ಕೊಂಬರೋದಕ್ಕೆ ಹೋಗಬೇಕು, ಅದಕ್ಕಿಂತ ಮುಂಚೆ ಫೈವ್ ಮಿನಿಟ್ಸ್ ಮಾತಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗೆ ಹಿಂದಿನ ವಿಡಿಯೋದಲ್ಲಿ ಸುಮಾರು ಜನ ಕಮೆಂಟ್ ಹಾಕಿದ್ರು, ನೀವು ಯಾರು ಯಾರ ಹತ್ರ Meditation ಕಲಿತಾ ಇದ್ದೀರಾ ಹೇಳಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ನಾನು ಕೆಲವೊಂದು ಕಮೆಂಟ್ಗಳಿಗೆ ಅಲ್ಲಲ್ಲೇ ರಿಪ್ಲೈ ಮಾಡಿದ್ದೆ, ಬಟ್ ಸುಮಾರು ಜನ ಕೇಳಿರೋದ್ರಿಂದ ಹೇಳೋಣ ಅಂತ ಅಂದ್ಕೊಂಡೆ. ನಾನು Meditation ಅಂತ ಕ್ಲಾಸ್ ಅಂತ ತಗೊಂಡಿಲ್ಲ, ಕೆಲವೊಂದು ಸಬ್ಜೆಕ್ಟ್ಗಳ ಬಗ್ಗೆ ನಾನು ವರ್ಕ್ಶಾಪ್ ಮಾಡಿರೋದು. ಪರ್ಟಿಕ್ಯುಲರ್ ಆಗಿ ನಾನು ಕೆಲವು ಒಂದು ಸಬ್ಜೆಕ್ಟ್ ಬಗ್ಗೆ ನನಗೆ ವರ್ಕ್ಶಾಪು ಅಥವಾ ಒಂದು ಕ್ಲಾಸ್ಗಳು ಬೇಕು ಅಂತ ಅನಿಸಿತ್ತು. ಹಾಗಾಗಿ Meditation ಫ್ರೀಯಾಗಿ ಕಲ್ ಹೇಳಿ ಕೇಳಬೇಕು ಅಂದರೆ ಸಾಕಷ್ಟು ಚಾನಲ್ಗಳಿರುತ್ತೆ. So free meditation, guided meditation ಅಂತ ನೀವು ಗೈಡೆಡ್ Meditation kannada ಅಂತ ಹೊಡೆದ್ರು ಸಾಕು, ಯೂಟ್ಯೂಬ್ನಲ್ಲಿ ಸಾಕಷ್ಟು ವಿಡಿಯೋಗಳು ಬರುತ್ತೆ.
ಹಾಗೆ ಪರ್ಟಿಕ್ಯುಲರ್ ಆಗಿ ನೀವು ಯಾರ ಹತ್ರ ಕಲಿತೀರಾ ಅಂತ ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ವೈಯಕ್ತಿಕ ಆಯ್ಕೆ. ಸೊ ನಾನು ಯೂಟ್ಯೂಬ್ನಲ್ಲಿ ಡಾಕ್ಟರ್ ಪೂರ್ವಿ ಜಯರಾಜ್ ಅಂತ ಒಂದು ಯೂಟ್ಯೂಬ್ ಚಾನಲಿಂದ ಸಾಕಷ್ಟು ಆಧ್ಯಾತ್ಮಿಕ ವಿಚಾರಗಳನ್ನು ನಾನು ವೀಡಿಯೋಗಳಲ್ಲಿ ನೋಡ್ತಾ ಇದ್ದೆ. ನನಗೆ ತುಂಬ ಇಷ್ಟ ಆಗ್ತಾಯಿತ್ತು. ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಗಳನ್ನು ನೋಡ್ತಾ ಇದ್ದೆ. ಅದಾದಮೇಲೆ ನನಗೆ ಅವರು ಮಾಡುವ ವರ್ಕ್ಶಾಪ್ ಅಂದರೆ ಪೇ ಮಾಡಿ ನಾವು ಸೇರ್ ಸೇರುವುದು, ಸೊ ಅದಕ್ಕೆ ನಾನು ಅಟೆಂಡ್ ಆಗಬೇಕು ಅಂತ ನನಗನ್ನಿಸ್ತು. ಸೊ ಹಾಗಾಗಿ ಅವರು ಕೆಲವೊಂದು ಸಬ್ಜೆಕ್ಟ್ಗಳ ಮೇಲೆ ವರ್ಕ್ಶಾಪ್ ಮಾಡ್ತಾರೆ. ನನಗೆ ಒಂದು ಸಬ್ಜೆಕ್ಟು ನಾನು ತುಂಬ ಇಂಟ್ರೆಸ್ಟ್ ಇದ್ದಿದ್ದರಿಂದ ಸೊ ಅದ್ರ ಬಗ್ಗೆ ಅವರು ಅರೇಂಜ್ ಮಾಡಿದಾಗ ನಾನು ಕೂಡ ಪೇ ಮಾಡಿ ಅಟೆಂಡ್ ಮಾಡಿದ್ದೀನಿ. ನನಗೆ ತುಂಬ ಚೆನ್ನಾಗಿ ಅನಿಸಿದೆ. ನಾನು ಮೇ ಬಿ ನನಗೆ ಅಷ್ಟು ನಂಬಿಕೆ ಇದ್ದಿದ್ರಿಂದನೋ ಏನೋ ಗೊತ್ತಿಲ್ಲ, ನಂಗೆ ತುಂಬಾ ಚೆನ್ನಾಗಿ ಅನಿಸಿತ್ತು. ನಾನು ನನಗೆ ಹೆಲ್ಪ್ ಆಯಿತು, ಒಂದು ಆರಾಮಾಗಿರೋದಕ್ಕೆ, ಸ್ಟ್ರೆಸ್ ಫ್ರೀಯಾಗಿ ಜೀವನ ಮಾಡೋದಕ್ಕೆ, ಪ್ರತಿ ಕ್ಷಣವೂ ಆನಂದವಾಗಿರೋದಕ್ಕೆ. ನಮಗೆ ಹೇಗೆ ಅಂದರೆ ಜೀವನದಲ್ಲಿ ತುಂಬ ಅದು ಇದು ಇದ್ದೇ ಇರುತ್ತೆ, ಯಾರಿಗಾದರೂ ಇದ್ದೇ ಇರುತ್ತೆ. ಕೆಲವು ಸಲ ಯಾರು ಏನೇ ಹೇಳಿದ್ರು ಕೂಡ ಒಂದು ಚಿಕ್ಕ ಚಿಕ್ಕ ವಿಚಾರಕ್ಕೂ ಬೇಜಾರಾಗುವಂಥದ್ದು, ಅಥವಾ ಎಷ್ಟೇ ಬೇಜಾರಾಗಲ್ಲ ಅಂದರೂ ಕೂಡ ಮೂಡ್ ಆಫ್ ಆಗೋದು, ಹೀಗೆಲ್ಲ ಒಂದು ಆಗ್ತಾ ಇರುತ್ತಲ್ವ. ಸೊ ಹಾಗಾಗಿ ಅದನ್ನೆಲ್ಲ ಬಿಟ್ಟು ನಾವು ಹೇಗೆ ಆರಾಮಾಗಿರೋದು, ಸೊ ಇದೆಲ್ಲ ನನಗೆ ಮೆಡಿಟೇಷನಿಂದ ತುಂಬಾ ಹೆಲ್ಪ್ ಆಗಿದೆ. ಸೊ ಹಾಗಾಗಿ ತುಂಬ ಜನ ಕೇಳ್ತಾ ಇದ್ದಿದ್ದರಿಂದ ನಾನು ಇವ್ರ ಹತ್ರ ಕ ಕಲಿತಾ ಇದ್ದೀನಿ. ಅಂದರೆ ಪ್ರತಿದಿನ ಏನು ನಮಗೆ ಮೆಡ್ ಗೈಡೆಡ್ Meditation ಆ ಥರ ಏನೂ ಬೇಕಾಗಲ್ಲ. ಫಸ್ಟು ನಾವು ಒಂದು ಬೇಸಿಕ್ಕಾಗಿ ತಿಳ್ಕೊಂಡ್ರೆ ಸಾಕಾಗುತ್ತೆ ನನಗನ್ಸಿದ್ದು. ಅಂದರೆ ಯಾವುದೇ ಒಬ್ಬರನ್ನು ಕೇಳಿದಾಗಲೂ ಕೂಡ ಅವ್ರು ಫಸ್ಟು ಬೇಸಿಕ್ಕಾಗಿ ಹೇಳ್ಕೊಡ್ತಾರೆ, ಅದಾದಮೇಲೆ ನೀವೇ Meditation ಮಾಡಬೇಕು, ದಿನಾ Meditation ಮಾಡಿ, ನಿಮ್ಮ ಉಸಿರೇ ನಿಮ್ಮ ಗುರು ಅಂತ ಹೇಳ್ತಾರೆ. ಸೊ ಯೂಟ್ಯೂಬ್ನಲ್ಲಿ ಕೆಲವೊಂದು ಫ್ರೀಯಾಗಿ ಹೇಳ್ಕೊಡುವಂಥ ಚಾನಲ್ಗಳು ಕೂಡ ಇದೆ. P P M C Kannada ಅಂತ ಒಂದು ಚಾನಲ್ ಇದೆ, ಜೆ ಹೋ Meditation, ಸ್ಪಿರಿಚುವಲ್ ಸೀಡ್ಸ್, ಅಲ್ಲೆಲ್ಲ ಅವರು ಫ್ರೀಯಾಗಿ Meditation ಹೇಳ್ಕೊಡ್ತಾರೆ.
ನಾನು ಮಾಡುವ ಮೆಥಡ್ ಕೂಡ ಆನಾಪಾನಸತಿ ಧ್ಯಾನ. ಸೊ ಇದು ನಮ್ಮ ಉಸಿರಾಟವನ್ನು ಗಮನ ಮಾಡುವಂತಹ ಧ್ಯಾನ. ಸೊ ಹೇಗೆ ಕುತ್ಕೊಳ್ಳೋದು, ನಾವು ಕುತ್ಕೊಳ್ಳೋದೆಲ್ಲ ಹೇಗಿರಬೇಕು ಅದನ್ನೆಲ್ಲ ಫಸ್ಟ್ ಹೇಳ್ಕೊಟ್ಟು, ನಮ್ಮ ಬಾಡಿ ಹೇಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಟು, ಆನಂತರ ನಾವು ಹೇಗೆ ಉಸಿರಾಟವನ್ನು ಗಮನ ಮಾಡೋದು ಇದೆಲ್ಲ ಫಸ್ಟ್ ಬೇಸಿಕ್ಕಾಗಿ ಹೇಳ್ಕೊಡ್ತಾರೆ. ಅದಾದಮೇಲೆ ನಾವು ಪ್ರತಿದಿನ ನಾವು ಎಷ್ಟೊತ್ತು ಕುತ್ಕೊಂಡು ಧ್ಯಾನ ಮಾಡ್ತೀವಿ ಅದು ನಮಗೆ ಬಿಟ್ಟಿದ್ದು. ಸೊ ಈ ಒಂದು ಮೆಡಿಟೇಷನನ್ನು ಮುಂದುವರ್ಸ್ಕೊಂಡು ಹೋಗೋದು ನಮಗೆ ನಮ್ಮ ಕೈಯಲ್ಲಿರುತ್ತೆ. ಹಾಗೆ ಮೆಡಿಟೇಷನ್ ಮಾಡೋ ಮೇನ್ ಉದ್ದೇಶ, ನಾನು ಮಾಡೋ ಮೇನ್ ಉದ್ದೇಶ ಅಂದರೆ ಆರಾಮಾಗಿ ಖುಷಿ ಖುಷಿಯಾಗಿ ಪ್ರತಿ ಕ್ಷಣ ಜೀವಿಸ್ಬೇಕು. ಸ್ಟ್ರೆಸ್ ಅನ್ನೋದು ಹೊರಟೋಗ್ಬೇಕು, ಬೇಜಾರು ಅನ್ನೋದು ಹೊರಟೋಗ್ಬೇಕು. ಅಂದರೆ ಹೊರಟೋಗ್ಬೇಕು ಅಂದರೆ ಪೂರ್ತಿ ಏನು ಆಗೋದಿಲ್ಲ, ಆದರೂ ಕೂಡ ಆದಷ್ಟು ಕಂಟ್ರೋಲ್ ಮಾಡೋದನ್ನೆಲ್ಲ ಕಲ್ತ್ಕೋಬೇಕು. ಸೊ ಅಂದರೆ ಪ್ರೆಸೆಂಟ್ ಮೂಮೆಂಟಲ್ಲಿ ಇರಬೇಕು. ಈಗ ಒಂದು ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅದರಲ್ಲಿ ನಾವು ಸಂಪೂರ್ಣವಾಗಿ ಮನಸ್ಸನ್ನು ಕೊಡುವಂಥದ್ದು. ಅಂದರೆ ಏನೋ ಬೇರೆ ಯೋಚನೆ ಬರ್ತಾ ಇರುತ್ತೆ, ಮುಂದೇನಾಗುತ್ತೆ ಹಿಂದೇನಾಗಿದೆ, ಆ ವಿಚಾರಗಳನ್ನೆಲ್ಲ ಬಿಟ್ಟು ಈ ಕ್ಷಣದಲ್ಲಿ ನಾವು ಏನು ಕೆಲಸ ಮಾಡ್ತೀವಿ ಅದ್ರ ಮೇಲೆ ಗಮನ ಕೊಟ್ಟಾಗ ಅದು ಯಾವುದೇ ಕೆಲಸ ಆಗಲಿ ತುಂಬ ಚೆನ್ನಾಗಾಗತ್ತೆ. ಸೊ ಅದೇ ನಮಗೆ ಧ್ಯಾನದಲ್ಲಿ ಹೇಳುವಂಥದ್ದು. ಸೊ ಇದನ್ನೆಲ್ಲ ನಾನು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡೆ, ನನಗೆ ತುಂಬಾ ಖುಷಿ ಅನ್ನಿಸ್ತು. ಸೊ ನೀವು ಕೂಡ ಪೇ ಮಾಡಿನೇ ಹೋಗಿ, ಅದನ್ನೆಲ್ಲ ನಾನು ಏನೂ ಹೇಳೋದಿಲ್ಲ, ಮೊದಲೇ ಹೇಳಿದ್ದೀನಿ ಇದು ನನ್ನ ವೈಯಕ್ತಿಕ ಆಯ್ಕೆ ಆಗಿತ್ತು. ಯಾರ ಹತ್ರ ಕಲ್ತಿದ್ರಿ ಏನು ಅಂತ ಹೇಳಿ ಅಂತ ಹೇಳಿದ್ದಕ್ಕೆ ನಾನು ಹೇಳಿರೋದು. ಅದು ಕೂಡ ಏನು ಮೆಡಿಟೇಷನ್ನೇ, ಬರೀ ಮೆಡಿಟೇಷನ್ನೇ ಮಾಡಿಸ್ತಾರೆ ಅಂತ ಅಲ್ಲ, ಕೆಲವೊಂದು ಸಬ್ಜೆಕ್ಟ್ಗಳ ಬಗ್ಗೆ ಮಾಹಿತಿ ಕೊಡ್ತಾರೆ, ಆಧ್ಯಾತ್ಮದ ವಿಚಾರಗಳಲ್ಲಿ ಮಾಹಿತಿಯನ್ನು ಕೊಡ್ತಾರೆ. ಸೊ ಅದನ್ನೆಲ್ಲ ನಾವು ತಿಳ್ಕೊಂಡು ಮೆಡಿಟೇಷನ್ ಕೂಡ ಮಧ್ಯೆ ಮಧ್ಯೆ ಮಾಡಿಸ್ತಾರೆ. ಸೊ ಅದನ್ನೆಲ್ಲ ನಾವು ತಿಳ್ಕೊಬೋದು. ಫ್ರೀಯಾಗೂ ಕೂಡ ಎಷ್ಟೊಂದು ಜನ ಮಾಡ್ತಾರೆ ಯೂಟ್ಯೂಬ್ನಲ್ಲಿ, ಅದನ್ನು ಕೂಡ ನೋಡಿಕೊಂಡು ಕಲಿಬೋದು. ನಮ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ನಾವು ಹುಡ್ಕೊಂಡು ಕಲಿತೇ ಕಲ್ತೀವಿ, ಅದಂತೂ ನಿಜ. ನಾನು ನಮಗೆ ರೆಡಿಮೇಡಾಗಿ ಸಿಗೋದಿಲ್ಲ, ನಾವು ಕೂಡ ಸ್ವಲ್ಪ ಪ್ರಯತ್ನ ಮಾಡಿದಾಗ ಎಲ್ಲ ಸಿಗ್ತಾ ಹೋಗುತ್ತೆ. ಸೊ ಪ್ರಯತ್ನ ತುಂಬ ಮುಖ್ಯ. ಸೊ ಹಾಗೆ ನಾನು ಆನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇದು ಮಧ್ಯಾಹ್ನ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ನನಗೆ ಲಾಸ್ಟ್ ವೀಡಿಯೋದಲ್ಲಿ ಸಾಕಷ್ಟು ಜನ, ಅದು ಅಂದರೆ ನಾನು ಹಬ್ಬದ ವೀಡಿಯೋ ಶೇರ್ ಮಾಡಿದಾಗ ಸಾಕಷ್ಟು ಜನ ಕೇಳ್ತಾಯಿದ್ರು ಚಕ್ಲಿ ರೆಸಿಪಿ ಶೇರ್ ಮಾಡಿ ಅಂತ. ಸೊ ನಾನು ಮಾಡೋ ಒಂದು ಮೆಥಡನ್ನು ಇಲ್ಲಿ ಶೇರ್ ಮಾಡ್ತೀನಿ. ಇವಾಗಂತೂ ಯಾವ ರೆಸಿಪಿ ಬೇಕು ಆ ರೆಸಿಪಿ ಯೂಟ್ಯೂಬ್ನಲ್ಲಿ ಸಿಗುತ್ತೆ, ಬಟ್ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರಲ್ಲ, ಹಾಗಾಗಿ ನಾನು ಮಾಡೋದನ್ನು ಶೇರ್ ಮಾಡ್ತೀನಿ. ಸೊ ಮಧ್ಯಾಹ್ನ ಮೇಲೆ ಅನಗ ನಿದ್ದೆ ಮಾಡಿದಾಗ ಪಟ್ ಅಂತ ಮಾಡಬೇಕು, ಒಂದು ಸ್ವಲ್ಪ ವೀಡಿಯೋಗೋಸ್ಕರನೇ ನಾನು ಮಾಡ್ತಾಯಿರೋದು, ಸ್ವಲ್ಪನೇ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಹುರಿಗರಡ್ ಹುಡಿ ಹುರಿಗಡಲೆ ಅಥವಾ ಪುಟಾಣಿ ಅಂತ ನಾವೇನು ಹೇಳ್ತೀವಿ ಅದನ್ನು ಒಂದು ಅರ್ಧ ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಅದನ್ನು ಇವಾಗ ಪುಡಿ ಮಾಡ್ಕೋಬೇಕು. ಹಾಗೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ನಾನು ಇಲ್ಲಿ ಎರಡು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ಆಗುವಷ್ಟು ಪುಟಾಣಿ. ಪುಟಾಣಿನ ಮತ್ತೆ ನಾನು ಹುರಿದಿಲ್ಲ, ಏನೂ ಮಾಡಿಲ್ಲ, ಅದು ಪ್ಯಾಕೆಟಲ್ಲೇ ಇತ್ತು. ಸೊ ಹಾಗಾಗಿ ಇದೇನು ನಾರೇನಾಗಿರಲಿಲ್ಲ, ಹಾಗೆಯೇ ನಾನು ಪುಡಿ ಮಾಡ್ಕೊಳ್ತಾ ಇದ್ದೀನಿ, ಫೈನ್ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಆದರೂ ಕೂಡ ಒಂದೊಂದು ಚೂರು ಚೂರು ಏನಾದರೂ ಇದ್ದರೆ ಅಂತ ಆನಂತರ ಅದನ್ನು ಜರಡಿ ಇಟ್ಕೊಂಡ್ರೆ ಆಯಿತು. ಸೊ ಜೀವನ ತುಂಬ ಚೆನ್ನಾಗಿ ನಡೀತಾ ಇದೆ. ವ್ಲಾಗ್ಗಳನ್ನು ರೆಕಾರ್ಡ್ ಮಾಡ ಮಾಡ್ತಾ ಇರಲಿಲ್ಲ ಅಷ್ಟೇ. ಆರಾಮಾಗಿ ಒಂದು ಸ್ವಲ್ಪ ದಿನ ಸೋಷಿಯಲ್ ಮೀಡ್ಯಾದಿಂದ ನಾವು ಕೂಡ ದೂರ ಇರೋಣ ಅಂತೇಳಿ ನನಗನ್ನಿಸ್ತು. ಸೊ ಹಾಗಾಗಿ ಸ್ವಲ್ಪ ದಿನ ಬಿಟ್ಟೆ ವೀಡಿಯೋ ಮಾಡೋದಷ್ಟೇ. ಮತ್ತು ಇನ್ಮೇಲೆ ಒಂದಷ್ಟು travel vlogs ಎಲ್ಲ ಬರೋದಿದೆ. ಸೊ ಒಂದು ಕಡೆ ಹೋಗೋದೆಲ್ಲ ಇದೆ, ಅದೆಲ್ಲ ನಾನು ವ್ಲಾಗ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಳ್ಳೊಳ್ಳೆ ವೀಡಿಯೋಗಳು, ಇಂಟ್ರೆಸ್ಟಿಂಗ್ ವೀಡಿಯೋಗಳನ್ನೆಲ್ಲ ನೆಕ್ಸ್ಟು ಮಂತಲ್ಲಿ ಹಾಕ್ತೀನಿ, ಓಕೆನಾ. ಹಾಗೆ ನಾನಿಲ್ಲಿ ಅಕ್ಕಿ ಹಿಟ್ಟು ತೆಗೆದಿಟ್ಕೊಂಡಿದ್ನಲ್ಲ, ಅಕ್ಕಿ ಹಿಟ್ಟನ್ನು ಸ್ವಲ್ಪ ಬಿಸಿ ಮಾಡಿಕೊಂಡೆ. ಬಿಸಿ ಅಂದರೆ ತುಂಬ ಬಿಸಿ ಅಲ್ಲ, ಉಗುರು ಬೆಚ್ಚಗೆ ಅಂತ ಹೇಳ್ತಾರಲ್ಲ, ಸೊ ಆ ಥರ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡೆ. ಹಾಗೆ ಇಲ್ಲೊಂದು ಟೇಬಲ್ ಚಮಚ ಆಗುವಷ್ಟು ಎಣ್ಣೆನ ಬಿಸಿಗೆ ಇಟ್ಕೊಂಡಿದ್ದೀನಿ, ಮತ್ತು ನೀರನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಸೊ ಹಾಗೆ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವೈನ ಒಂದು ಸ್ವಲ್ಪ, ಹಾಗೆ ಆಗಲೇ ಪುಡಿ ಮಾಡಿಟ್ಕೊಂಡಿರೋ ಪುಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಜರಡಿ ಇಟ್ಕೊಳ್ತಾ ಇದ್ದೀನಿ. ಎಷ್ಟೇ ಚೆನ್ನಾಗಿ ಪೌಡರ್ ಆಗಿದೆ ಅಂದರೂ ಕೂಡ ಒಂಚೂರು ಏನಾದರೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇವಾಗ ಬಿಸಿಯಾಗಿರೋ ಎಣ್ಣೆನ ಒಂದು ಟೇಬಲ್ ಚಮಚ ಆಗುವಷ್ಟು ಎಣ್ಣೆನ ಈ ಥರ ಹಾಕ್ಕೊಂಡು ಹಾಗೆ ಡ್ರೈ ಮಿಕ್ಸ್ ಮಾಡ್ಕೊಳ್ತೀನಿ ಫಸ್ಟು. ಈ ಮೆಥಡಲ್ಲಿ ಚಕ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ನಾರಾಗೋದಿಲ್ಲ. ಕೆಲವೊಂದು ಸಲ ನೀರು ಕುದಿಸ್ಕೊಂಡು ಅಕ್ಕಿ ಹಿಟ್ಟು ಹಾಕಿ ಮಾಡೋ ಮೆಥಡಲ್ಲಿ ಮಾಡಿದಾಗ, ನಾನು ಮಾಡಿದಾಗ ಸ್ವಲ್ಪ ನಾರೆಲ್ಲ ಆಗಿಬಿಟ್ಟಿತ್ತು, ಗರ್ಗರಿ ಆಗಿ ಬಂದಿರಲಿಲ್ಲ. ಬಟ್ ಈ ಮೆಥಡಲ್ಲಿ ಮಾಡಿದಾಗ ಮಾತ್ರ ಏನೂ ಆಗಲ್ಲ, ಗಟ್ಟಿ ಗರ್ಗರಿಯಾಗಿಯೇ ಬರುತ್ತೆ. ಸೊ ಹಿಟ್ಟನ್ನು ನಾನು ಈ ಥರ ಗಟ್ಟಿ ಗಟ್ಟಿ ಕಲಿಸ್ಕೊಂಡಿದ್ದೀನಿ. ನೀರು ನಾನು ಅಳತೇನು ಇಟ್ಕೊಂಡಿಲ್ಲ, ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡಿರೋದು. ಸೊ ಹಾಗಾಗಿ ಅದಾದಮೇಲೆ ಈಗ ಚಕ್ಲಿ ಮಾಡೋ ಒರಳಿಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ಚೆನ್ನಾಗಿ, ಇಲ್ಲಾಂದರೆ ಹಿಡ್ಕೊಂಬಿಡುತ್ತೆ ಅಂಥೇಳಿ. ಇವಾಗ ಎಣ್ಣೆ ಕಾಯೋಕ್ಕಿಡೋಣ. ಕರಿಯೋದಕ್ಕೂ ಕೂಡ ನಾನು ಕೋಲ್ಡ್ ಪ್ರೆಸ್ಡ್ ಆಯಿಲನ್ನೇ ಬಳಸ್ತೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕರಿತಾ ಇದ್ದೀನಿ. ನಂಗೆ ಆ ಎಣ್ಣೆನ ಮತ್ತೆ ನಾನು ಯೂಸ್ ಮಾಡಲ್ಲ, ಸುಮಾರು ಸಲ ಹೇಳ್ತೀನಲ್ವ, ಯೂಸೇ ಮಾಡಲ್ಲ ನಾನು ಅದನ್ನು. ಬಟ್ ದೋಸೆ ಮಾಡುವಾಗ ದೋಸೆ ಬಂಡಿ ಹಿಂಭಾಗಕ್ಕೆ ಎಣ್ಣೆ ಹಚ್ಚಬೇಕಾಗುತ್ತೆ, ನಾನು ಅದನ್ನು ಮಾಡ್ತೀನಿ. ಸೊ ಆ ಹಿಂಭಾಗಕ್ಕೆ ಎಣ್ಣೆ ಹಚ್ಚೋದಕ್ಕೆ ಆ ಸುಟ್ಟ ಆಯಿಲನ್ನು ಬಳಸ್ತೀನಿ ನಾನು, ಕರಿದಿರೋ ಆಯಿಲನ್ನು, ಮೇಲ್ಗಡೆ ಅಲ್ಲ, ಕೆಳಗಡೆ ಹಿಂಭಾಗಕ್ಕೆ. ಸೊ ಇವಾಗ ಚಕ್ಲಿ ನೋಡಿ ಚೆನ್ನಾಗಿ ಬರ್ತಾ ಇದೆ, ಗರ್ಗರಿಯಾಗಿ ಚಕ್ಲಿ ರೆಡಿ ಆಗುತ್ತೆ. ಇವಾಗ ಸುತ್ತೋದಕ್ಕೂ ಕೂಡ ಏನು ತೊಂದರೆ ಇಲ್ಲ, ಚೆನ್ನಾಗಿ ಬಂದಿತ್ತು. ನಾನು ಚೆನ್ನಾಗಿ ಮೆಲ್ದು ಅಂದರೆ ಕಲಿಸ್ಕೊಂಡು ಕಲಿಸ್ಕೊಂಡು ಹಾಕಿದ್ದೆ, ಹಾಗಾಗಿ ಸುತ್ತೋದಕ್ಕೂ ಕೂಡ ಚೆನ್ನಾಗೇ ಬರ್ತಾಯಿದೆ. ನಾನು ಪುಟಾಣಿ ಹಾಕಿರೋದ್ರಿಂದ ಆ ಪುಟಾಣಿದು ಒಂಥರ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಸ್ನ್ಯಾಕ್ಸು ಟೀ ಟೈಮಿಗೆ ಮಜವಾಗಿರುತ್ತೆ. ನಾ ಟೀ ಅಂತೂ ಕುಡಿಯಲ್ಲ ಮಧ್ಯಾಹ್ನ ಮೇಲೆ, ಬಟ್ ಕಷಾಯ ಪುಡಿ ಮಾಡಿಕೊಂಡು ದಿನ ಕಷಾಯ ಕುಡಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದರೆ ಅನಗಂಗೂ ಕೂಡ ಈ ಹೆಲ್ತ್ ವಯಸ್ಸು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಸ್ವಲ್ಪ ಕೋಲ್ಡೆಲ್ಲ ಆಗಿದೆ ಅಂದರೆ ನಾನು ಅನಗಂಗೆ ಕಷಾಯ ಮಾಡಿಕೊಡ್ತೀನಿ, ಅವಾಗ ಕಡಿಮೆ ಆಗಿಬಿಡುತ್ತೆ ಅವಳಿಗೆ. ಇವಾಗ ಒಂದೊಂದೇ ಒಂದೊಂದೇ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಫಸ್ಟು ಫುಲ್ ನೊರೆ ಬರ್ತಾ ಇದೆ, ಅದರಲ್ಲೂ ಈ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಆಗಿರೋದ್ರಿಂದ ತುಂಬ ನೊರೆ ಬರುತ್ತೆ. ಆನಂತರ ತಿರುವು ಹಾಕ್ಕೊಂಡು ಇದು ನೊರೆ ಬರೋದು ಕಡಿಮೆ ಆದಮೇಲೆ ತೆಕ್ಕೊಳ್ತಾ ಇದ್ದೀನಿ. ಗರ್ಗರಿಯಾದ ಚಕ್ಲಿ ರೆಡಿ ಆಗ್ತಾ ಇದೆ ಇವಾಗ. ತುಂಬ ಚೆನ್ನಾಗಿ ಬಂದಿತ್ತು.
ಎಸ್, ಚಕ್ಲಿ ರೆಡಿ. ತುಂಬಾ ಚೆನ್ನಾಗಿ ಬಂದಿದೆ ಚಕ್ಲಿ. ಗರ್ಗರಿಯಾಗಿ ತಿಂದ್ರೆ ಹಂಗೆ ತಿಂತಾ ಕರಮ್ ಕರಮ್ನೆ ತಿಂತಾ ಇರ್ಬೇಕು ಅನ್ಸುತ್ತೆ. ಸೌಂಡ್ ಕೇಳಿಸ್ತಾ ಇದೆಯಾ? ತುಂಬಾ ಚೆನ್ನಾಗಿ ಹೋಗಿದೆ. ನಾನು ಚಕ್ಲಿ ರೆಸಿಪಿ ಕೇಳ್ತಾ ಇದ್ರು, ಅದಕ್ಕೋಸ್ಕರ ನಾನು ರೆಸಿಪಿ ಶೇರ್ ಮಾಡಬೇಕು ಅಂತ ಹೇಳಿ ಒಂದು ಟೈಪ್ ಅಲ್ಲಿ ಮಾಡುವಂತ ಚಕ್ಲಿನ ತೋರಿಸಿದ್ದೀನಿ. ಇದು ಸುಲಭವಾಗಿ ತುಂಬಾ ಚೆನ್ನಾಗಿ ಬರುತ್ತೆ.
ನೀವು ಕೇಳಿದ ಚಕ್ಲಿ ರೆಸಿಪಿಯೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಬಾಯ್ ಬಾಯ್.